ರೈತರು ಹೊಲ ಹೊಡೆದ್ ಬಿಟ್ಕೊಂಡವ್ರಿ ಆಫೀಸ್ನಾಗ ಕೂಡ್ಬೇಕನ ಈ ಅಗ್ರಿಕಲ್ಚರ್ ಇಸ್ ಸಮಸ್ಯೆ ಮಾಡೋದು ಲೇಬ್ರರ್ಸಿಗೆ ಸಮಸ್ಯೆ ಮಾಡೋದು ಅದೆಲ್ಲಾ ಅಂದ್ರೆ ನಾವ್ ಸುಮ್ನೆ ಇರಲ್ಲ ಆಯ್ತಾ ದೊಡ್ಡ ಗಾಯ ಮಾಡ್ತೇವೆ ಮತ್ ನಾವ್ ಇದು ನಿಮ್ ಎಂಪ್ಲಾಯೀಸ್ ಹೇಳ್ಬೇಕು ನಿಮ್ ಡಿಪಾರ್ಟ್ಮೆಂಟ್ ಹೇಳ್ಬೇಕು ಈಗ ಖಾತೆ ಮಾಡೋದ್ರ ಬಗ್ಗೆ ಖಾತೆ ಮಾಡ್ಲಿಕ್ಕೆ ಸಮಸ್ಯೆ ಎಷ್ಟು ನಮ್ನಿ ಕೇಸ್ ಬರ್ಲಿಕ್ಕೆ ಖಾತೆ ಮಾಡ್ಲಿಕ್ಕೆ ಡಾಕ್ಯುಮೆಂಟ್ ಇದೆ ಯಾಕೆ ಖಾತೆ ಮಾಡಲ್ಲಪ್ಪ ಅವರು ಆರ್ಡರ್ ಆದ್ರೆ ಮತ್ ಕಂಟೆಮ್ ಹಾಕೋಬೇಕು ರಿಜಿಸ್ಟರ್ ಡಾಕ್ಯುಮೆಂಟ್ ಮೇಲೆ ರಿಜಿಸ್ಟರ್ ಆಗಿದ್ದು ಸೆವೆನ್ ಡೇಸ್ ಅಲ್ಲಿ ಅಲ್ಲೇ ಖಾತೆ ಇದಾಗುತ್ತೆ ಜನರೇಟ್ ಆಗಿದ ತಕ್ಷಣ ಇಲ್ಲಿ ಜೆ ಸ್ಲಿಪ್ ಜನರೇಟ್ ಆಗಿದ ತಕ್ಷಣ ಅದು ಹೋಗುತ್ತೆ ಆಟೋಮೆಟಿಕ್ಲಿ ಫಾರ್ಮ್ ಜೆ ಹೋಗುತ್ತೆ ಅದ್ ನೆಟ್ಕೊಂಡು ಮಾಡ್ಬೇಕು ಅವ್ರು ಇವ್ರಿಗೆ ಅಪ್ಲಿಕೇಶನ್ ಕೊಡ್ಬೇಕು ಅದೆಲ್ಲ ಏನಿಲ್ಲ ಸುಮ್ಮನೆ ಅಲ್ಲಿ ಜೆ ಸ್ಲಿಪ್ ಹೋಗಿದ ತಕ್ಷಣ ವಿತ್ ಇನ್ ಸೆವೆನ್ ಡೇಸ್ ಅಲ್ಲಿ ಖಾತೆ ಮಾಡ್ತಾರೆ ಮಾಡ್ತಾ ಇಲ್ಲ ಮಾಡ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಲಿಕ್ಕೆ ನೀವು ಹೇಳಿ ನೀವು ನಾವು ಹಾಗೆ ಬಿಡಲ್ಲ ನಿಮ್ಗೆ ಗೊತ್ತಿದೆ ನಮ್ ನೇಚರ್ ಹೆಂಗಿದೆ ಅನ್ನೋದು ಗೊತ್ತಾಯ್ತಾ ರೈತರು ಹೊಲ ಹೊಡೆದ್ ಬಿಟ್ಕೊಂಡು ಅವ್ರ ಏನ್ ಆಫೀಸ್ನಾಗ ಅಡ್ಡಾಡ್ಕೋತ ಕೊಡ್ಬೇಕ ಎಷ್ಟು ಕಡೆ ಎಷ್ಟು ಕಡೆ ನಾವು ಹೋದಲ್ಲೆಲ್ಲ ಬಂದ್ಕೊಂಡ್ ರೈತರು ಮಾಮ ಆಫೀಸರ್ಸ್ ತಿಳ್ಕೊಂಡಿರ್ತಾರೆ ಪಾಪ ಹಿಂಗ್ ಸ್ವಾಮಿ ಹಿಂಗಾಗಿದೆ ಹಿಂಗೆಲ್ಲ ಹೇಳ್ತಿರ್ತಾರ ಬಂದ್ಕೊಂಡು ಯಾಕಂಗಾಗ್ತಾ ಇದೆ ಯುವರ್ ಆಫೀಸರ್ಸ್ ಟು ಬಿ ಫ್ರೆಂಡ್ಲಿ ವಿತ್ ಅಟ್ ಲೀಸ್ಟ್ ಯಾರು ನಮ್ಗೆ ಅನ್ನ ಹಾಕ್ತಾರಲ್ಲ ಅವ್ರಿಗಾದ್ರು ಫ್ರೆಂಡ್ಲಿ ಇರ್ಬೇಕು ಬೇರೆ ನೀವು ಎಂತ ಮಾಡ್ತಿರೋ ದಾಟ್ಸ್ ಅನದರ್ ಥಿಂಗ್ ಅಲ್ವಾ ಏನ್ ಹೇಳಿದ್ರು ಕುವೆಂಪು ಕುವೆಂಪುರ್ದು ಇವನೇ ನೋಡು ಅನ್ನದಾತ ಹೊಲದಿ ಹೊಲ ದುಡಿತ ಮಾಡುವ ಅನ್ನ ಕೊಡುವವನ ಬರತ್ತಲ್ಲ ಅದು ಒಂದು ವಚನ ಕೋಟಿ ವಿದ್ಯೆಯಲ್ಲಿ ಮೇಟಿ ವಿದ್ಯೆಯೇ ಮೇಲು ಮೇಟಿ ಇಮ್ರಾಟಿ ರಾಟಿ ನಡೆದುದಲ್ಲವೇ ಅಂತ ಅನ್ಕೊಂಡೊಂದು ವಚನ ಇವರು ಸೊ ಅಡ್ರೆಸ್ ಪ್ರಾಬ್ಲಮ್ಸ್ ಆಫ್ ಫಾರ್ಮರ್ಸ್ ಫಸ್ಟ್ ಓಕೆ ಫಾರ್ಮರ್ಸ್ ಲೇಬರರ್ಸ್ ಅಪ್ರೆಸರ್ ಕ್ಲಾಸಸ್ ಅವರನ್ನು ನೀವು ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ನ ತೊಗೊಳ್ ಹೊರತು ಮೇಲೆ ನಂಬಿಕೆ ಬರಲ್ಲ ಈಗ ನಮ್ಮೆಲ್ಲೂ ನಂಬಿಕೆ ಹೋಗಿದೆ ಬಟ್ ನಿಮ್ಮೆಲ್ಲೂ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಜನರಿಗೆ ನಿಜವಾದ ಜಾಬ್ ಸಿಗಬೇಕಲ್ಲ ಎಲ್ಲದೂ ಆಪ್ಷನ್ ಆಗಂಗಿದ್ರೆ ನೋಟಿಫೈ ಮಾಡಿಬಿಡಿ ಇಂತಿಂತ ಪೋಸ್ಟ್ ಇಷ್ಟಿಷ್ಟು ಅನ್ಕೊಂಡು ಒಳ್ಳೇದು ಜನರಿಗೆ ಅಟ್ಲೀಸ್ಟ್ ದುಡ್ಡು ಇದ್ದ ಬದುಕ್ತಾನೆ ದುಡ್ಡು ಸಾಯ್ತಾನ ಸಾಯ್ತಾನು ಒಂದು ಐವತ್ ಪರ್ಸೆಂಟ್ ಆದ್ರೂ ಒಂದು ಮೆರಿಟೋರಿಯಸ್ ಕ್ಯಾಂಡಿಡೇಟ್ಸ್ ಮಾಡ್ಕೋಬೇಕಾ ಅಂಬೇಡ್ಕರ್ ಜಿ ಸಮಾಧಿಯಲ್ಲಿ ತಿರುಗಿ ತಿರುಗಿ ಬೀಳ್ತಾರೆ ಮಾಡಿದ್ವಿ ನಾವು ಮಾಡಬಾಡ್ರಿ ಆಲ್ದಿ ಮಿಲಾಡ್ Uh, disturb maridhu to me and to my brother is three member committee is constituted committee is working three meetings have taken place before constitution of the committee the information is sought for from the secretary the secretary has furnished the information everything is being looked into you send uh, that list very next day ಗೌರ್ಮೆಂಟ್ ತಮ್ಗೆ ತೊಗೊಂಡ್ ಎಲ್ಲುಕ್ಟ್ ಲೀಸ್ಟ್ ಒಂದು ಐವತ್ತು ಪರ್ಸೆಂಟ್ ಜನರಿಗಾದ್ರೂ ಒಳ್ಳೆಯವರಿಗೆ ಸಿಗಬೇಕಲ್ಲ ಜಾಬ್ ಎಲ್ಲದೂ ಅಂತ ಅಂತಂದ್ರೆ ಏನ್ ಹಿಂಗೆಲ್ಲ ಮಾತಾಡ್ಬಾರ್ದು ನಾವು ಆದ್ರ ಹಂಗೆ ಮಾತಾಡಿಸ್ತದೆ ರೆಕಾರ್ಡ್ ನೋಡಿದರೆ ಅವನ ರೆಕಾರ್ಡ್ ಎಲ್ಲ ನಾವು ಇನ್ಮೇಲೆ ಜನರು ಹೋದಂಗ ಹಿಡಿದ್ಬಿಡ್ತೇವೆ ನೋಡ್ಲಿ ಎಲ್ಲರೂ ನೋಡ್ಲಿ ಏನೇನಾಗಿದೆ ಅಂತ ಎಲ್ರಿಗೂ ಗೊತ್ತಾಗ್ಲಿ ಹಿಂಗೆಲ್ಲ ಅಕ್ಕೊತ್ ಹೋದ್ರ ನಾಳೆ ಕ್ರಾಂತಿ ಪೇನ್ಫುಲ್ ಥಿಂಗ್ ಬೇಕು ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್ ಸೆಲೆಕ್ಟ್ ಮಾಡ್ಬೇಕು ಎಲ್ಲದನ್ನು ಮಾರ್ಕೋಳೋದಲ್ಲ ಸಿಕ್ಕಿದ್ ಸಗಣಿ ಎಲ್ಲ ಮಾರ್ಕೋತ್ ಹೊಂಟು ಬಿಟ್ರೆ ಹೆಂಗೆ ಹಿಂದಿನ ಜನಾಂಗ ಉಳ್ಕೊಳೋದ್ ಹೆಂಗೆ ಸಮಾಜ ಉಳ್ಕೊಳ್ಳೋದು ಹೆಂಗೆ Uh, i can Atala, Atala, Atala. we will Atala. not permit all those Atala. we will do something in this matter but 24 percent i can understand out of 24 only 11 because they they are unable to read them right. well, uh, uh, government party they no yes, yes. Yes. party ask your, uh, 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 tell your tell your advocate general yes, that court has asked him to come here yes yes <laughs> <laughs> ಅವು ಸಬ್ಜೆಕ್ಟ್ ಒ ಎಂ ಆರ್ ಆನ್ಸರ್ ಶೀಟ್ಸ್ ಇದಾವಲ್ಲ ಒ ಎಂ ಆರ್ ಸಿ ಇದಾವಲ್ಲ ಎಸ್ ಮೆಲ್ ಸಿಲ್ ಕವರ್ ನೇ ಕೊಡಿ ಅವನ್ನ ತರ್ಸಿ ಬೇಗನೆ ತರ್ಸಿ ಎರಡೂವರೆ ಬರ್ಬೇಕು ಆಯ್ತ್ ಎಫ್ ಎಸ್ ಸಮಥಿಂಗ್ ಯುಲ್ ಹ್ಯಾಫ್ಟ್ ಸಾರಿ ಆಗ್ತಾ ಇದೆ ಎಫ್ ಎಸ್ ಎಲ್ ರಿಪೋರ್ಟ್ರು ಕೊಡ್ತೀವಿ ಸುಮ್ನೆ ಏನೇನ್ ತರ್ಸಿದ್ರೆ ಎವರಿಥಿಂಗ್ ವಿಲ್ ಕೀಪ್ ನಮ್ಗ್ ಕೊಡಿ ಸಾಮಾನ್ಯವಾಗಿ ಅವನ್ನೆಲ್ಲ ನಾವು ನೋಡ್ಕೊತ ಕೂಡ್ಬಾರ್ದು ಆದ್ರೆ ಇದು ಎಕ್ಸ್ಟ್ರಾಡಿನರಿ ಕೇಸ್ ಎಸ್ ತುಂಬಾ ಪಾಪ ಯುವಕರಿಗೆ ಭ್ರಮ ನಿರಸನ ಆಗ್ತಾ ಇದೆ ದುಡ್ಡು ಇಲ್ದಂಗ ಆಗೋದೇ ಇಲ್ಲ ಕೆಲಸ ಅನ್ನುವಂಥದ್ದು ಬಂದ್ಬಿಟ್ಟಿದೆ ಈಗ ಆ ನಮ್ನಿ ಆಗಿದೆ ಯಾವುದೇ ಇನ್ಸ್ಟಿಟ್ಯೂಷನ್ ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಸ್ ಆ ರೀತಿಯಾಗಿದೆ ಬಿಡಿಸಿ ಹೇಳಲ್ಲ ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ ಹಂಗಾಗಿದೆ ಇಲ್ಲಿಗೆ ಬಿಡಲ್ಲ ನಾವು ಇದು ವಿ ವಿಲ್ ಟೇಕ್ ಇಟ್ ಟು ಇಟ್ಸ್ ಲಾಜಿಕಲ್ ಎಂಡ್ ಈ ಕೆಎಸ್ ಕೆ ಎಸ್ ಎಕ್ಸಾಮೆ ಮಾಡ್ಬೇಕು ಯಾಕೆಂದ್ರೆ ಮಾಡಿದ್ರೆ ಈಗ ಪಾಪ ಅಷ್ಟೆಲ್ಲ ಕಷ್ಟ ಪಡ್ಕೊಂಡು ಓದ್ಕೊಂಡು ಬಡವರು ಇರ್ತಾರೆ

ಇಲ್ಲಿ ಇಲ್ಲಿ ಮಾಡಲ್ಲ ಅವ್ರು ಎಲ್ಲ ಕ್ರೀಮ್ ಅದು ಆ ಕ್ರೀಮ್ ಎಲ್ಲ ಬೇರೆ ದೇಶಕ್ಕೆ ಹೋಗಿ ಕೊಡ್ತದೆ ಇಲ್ಲಿ ನಮ್ ದೇಶ ಉದ್ಧಾರ ಮಾಡೋರ್ ಯಾರು ಉದ್ದಾರ ಆಗೋದ್ ಹೆಂಗೆ ಎಲ್ಲ ಕ್ರೀಮ್ ಬ್ರೈನ್ ವಷ್ಟು ಹೊರಗೆ ಹೋದ್ರೆ ಇಲ್ಲಿ ಮತ್ತೆ ಇಲ್ಲಿ ಕೆಲಸ ಮಾಡೋರು ಯಾರು ಆರು ಲಕ್ಷ ಜನ ಹೋಗ್ತಾರೆ ರಿಪೋರ್ಟ್ ಇದು ದಿಸ್ ಇಸ್ ಅಫಿಶಿಯಲ್ ರಿಪೋರ್ಟ್ ಬ್ರೈನ್ ಡ್ರೈನ್ ಏನ್ ಮಾಡ್ಲಿಕ್ಕೆ ಆಗಲ್ಲ ಆದ್ರೆ ನೋಡಿ ಅವರು ಇಸ್ರೇಲ್ ಕಟ್ಟುವಾಗ ಬೆನ್ ಗುರಿಯನ್ ಆಸ್ಕಡ್ ಆಲ್ ಜೂಯಿಶ್ ಪೀಪಲ್ ಟು ಕಮ್ ಟು ಇಸ್ರೇಲ್ ವಿ ದಿಸ್ ಎಲ್ಲರೂ ಬನ್ನಿ ಅಂತ ಕರ್ಕೊಂಡ್ ಬಂದ್ರೆ ಹೊರಗಿನಿಂದ ನೀವು ಇರೋದನ್ನ ಮುಂದಿನ ಜನಾಂಗ ಮುಂದೆ ಹೆಂಗೆ ಬ್ರೈನ್ ಡ್ರೈನ್ ಆಗ್ತಾ ಇದೆ ದೇಶದಲ್ಲಿ ಎಲ್ಲಾ ನಮ್ ಫರ್ಟಿಲಿಟಿ ಅಷ್ಟು ಬೇರೆ ದೇಶಕ್ಕೆ ಕೊಟ್ಟು ಬಿಟ್ರೆ ಮುಂದೆ ನಾವೇನ್ ಮಾಡ್ಬೇಕಿ ಒಬ್ಬ ಒಬ್ಬ ಗ್ರೇಟ್ ಬ್ರೈನ್ ಇ ಲೈಕ್ ವಿಶ್ವೇಶ್ವರಯ್ಯ ಎಷ್ಟು ಲಕ್ಷ ಎಕರೆ ನೀರಾವರಿ ಆಯ್ತು ಒಂದು ಬ್ರೈನ್ ನಿಂದ ಮತ್ತೆ ಒಂದೇ ಬ್ರೇನು ಡಾಕ್ಟರ್ ಅಂಬೇಡ್ಕರ್ ಒಂದೇ ಬ್ರೇನು ಎಷ್ಟು ಕೋಟಿ ಜನರಿಗೆ ಉಪಯೋಗ ಒಂದು ಗ್ರಂಥದಿಂದ ಹೌದಾ ಅಂತವ್ರೆಲ್ಲ ನೀವು ಅವ್ರ ಸಪೋಸ್ ಅಂಬೇಡ್ಕರ್ ಜಿ ಅಲ್ಲೇ ಅಮೆರಿಕದಾಗ ಇದ್ ಬಿಟ್ಟಿದ್ರೆ ಅವ್ರಿಗೆ ಬೇಕಾದಷ್ಟು ಆಫರ್ ಇತ್ತು ಅಲ್ಲಿರ್ಲಿಕ್ಕೆ ಬಿಟ್ಟು ಬಂದ್ರು ದೇಶಕ್ಕೆ ಮೈ ಹಾರ್ಟ್ ಬ್ಲೀಡ್ಸ್ ಫಾರ್ ಇಂಡಿಯಾ ಅಂತ ಹೇಳಿದ್ರು ಈ ಕೆಮ್ಮ್ ವುಡ್ಂಬಿಯಾ ಯುನಿವರ್ಸಿಟಿ ಅವರೆಲ್ಲ ಇಲ್ಲಿ ಬಂದು ಮಾಡಿದ್ದಕ್ಕೆ ದೇಶ ಉಳ್ಕೊಂಡಿದೆ ಸಮಾಜ ಹಂಗಾಗಿ ಉಳ್ಕೊಳ್ತದೆ ಎಲ್ಲದನ್ನೂ ಮಾರ್ಕೊಂಡು ಸಿಕ್ಕ ಸಗಣಿ ಎಲ್ಲಾ ಮಾರ್ಕೋಬೇಕು ಅಂತ ಹೊಂಟು ಬಿಟ್ರೆ ಮುಂದಕ್ಕೆ ಮುಂದೆ ಏನ್ ಮಾಡ್ಬೇಕು ಮಕ್ಕಳು ನಮ್ಮ ಮಕ್ಕಳೆಲ್ಲ ಎಷ್ಟು ಜನರು ಸೂಸೈಡ್ ಮಾಡ್ಕೋತಾರೆ ಹೆಂಗ ಆಗ್ತಾ ಇದೆ ಹಂಗೆಲ್ಲ ಆಗ್ಬಾರ್ದು ಅದನ್ನೆಲ್ಲ ನೀವು ಕೆಟ್ಟ ಜನರನ್ನೆಲ್ಲ ನೀವು ಹಾವ್ ವಿಡ್ ಔಟ್ ಒಂದ್ ಐವತ್ ಪರ್ಟ್ ಜನರಾದ್ರು ಯಾಕೆ ಹಿಂಗಾಗ್ತಾ ಇದೆ ನಾವು ಈ ಫೋರಂ ನಿಂದ ಹೆಚ್ಚು ಮಾತಾಡ್ಲಿಕ್ಕೆ ಬರಲ್ಲ ಈ ಫೋರಂ ನಿಂದ ಇಷ್ಟೇ ಮಾತಾಡ್ಲಿಕ್ಕೆ ಆಗ್ತದೆ ಓಕೆ ಬೇರೆ ಫೋರಂ ನಲ್ಲಿಯೂ ಡಿಸ್ಕಶನ್ ಆಗ್ತಿರ್ತದೆ ಹೌದು ಅದಕ್ಕೆ ಹಂಗೆಲ್ಲ ಮಾಡ್ಕೋಬಾರ ಸರ್ ಮಾಡ್ಬೇಕು ಒಂದ್ ಮನೆಯಲ್ಲಿ ಒಬ್ಬಗೆ ಸರ್ಕಾರಿ ನೌಕರಿ ಆದ್ರೆ ಆ ಮನೆ ಉದ್ದಾರ ಆಗ್ತದೆ ಮನೆ ಉದ್ದಾರ ಅದನ್ನ ತಿಳ್ಕೊಬೇಕ ಅದು ಖಂಡಿತ ಸುಳ್ ಬಡವ್ರು ಬಡವರಾಗೆ ಇರೋದು ಇವರೆಲ್ಲಾ ಮಾಡ್ಕೊಂಡು ಮಾಡ್ತಾ ಮಜಾ ಮಾಡೋರು ಮಾಡೋದು ಆಮೇಲೆ ಬೇರೆ ದುಡ್ಡಿದ್ದವ್ರು ನೀನು ಕೊಡಂಗಿದ್ರೆ ಆದ್ರೆ ನಮ್ ಕಾನ್ಸ್ಟಿಟ್ಯೂಷನ್ ಎ ಹಾಕ್ಬೇಕು ಕಾನ್ಸ್ಟಿಟ್ಯೂಷನ್ ಬೇಡ ನಮಗೆ ಎಲ್ಲರೂ ಬದುಕೋಬೇಕು ಸಹಬಾಳ್ವೆಯನ್ನು ಉಂಟಾ ಮಾಡುವಂತಹ ಕಾನ್ಸ್ಟಿಟ್ಯೂಷನ್ ಇದು ಬರೇ ರಿಚ್ ಪೀಪಲಿಗ್ ಅಷ್ಟೇ ಮಾಡಿ ಐ ವೈ ನಾಟ್ ಎಗಿನಿಸ್ಟ್ ರಿಚ್ ಪೀಪಲ್ ರಿಚ್ನೆಸ್ ನೆಸ್ಟ್ ಎ ವರ್ಚು ಆದ್ರೆ ಬಡವರು ಇದ್ದಾರೆ ಏನಂತ ಹೇಳಿದ್ರು ಇವರು ನಿಸಾರ್ ಅಹ್ಮದ್ ಅವರು ಒಂದೆದೆಯ ಹಾಲ ಕುಡಿದವರ ನಡುವೆ ಎನಿತೊಂದು ಭೇದ ತಾಯಿ ಒಂದೇ ನೆಲರ ನೆಲದ ರಸ ಹೀರಲೇನು ಅದು ಸಿಹಿ ಕಹಿಯ ರುಚಿಯ ಕಾಯಿ ಹಣವಿತ್ತ ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಕೈಹೊತ್ತ ಬಡವನೊಬ್ಬ ಇನ್ನೊಬ್ಬ ತಾನು ಆಚರಿಸುತ್ತಿರುವ ವೈಭವದ ಹುಟ್ಟು ಹಬ್ಬ ಒಬ್ಬನೇ ಕ್ರಿಮೇಶನ್ ಮಾಡ್ಲಿಕ್ಕೆ ದುಡ್ಡಿಲ್ಲ ಇನ್ನೊಬ್ಬನಿಗೆ ಬರ್ತ್ಡೇ ಆಚರಿಸ ಫೈವ್ ಸ್ಟಾರ್ ಅಲ್ಲಿ ಈ ಡಿಸ್ಪೆರಿಟಿ ಹಾಕೋತ್ ಹೋದ್ರೆ ಸಮಾಜ ಉಳಿಯೋದು ಹೆಂಗೆ ನಾಳೆ ಬರೀ ಸುಟ್ಕೇಸ್ ಅಷ್ಟೇ ಜಾಬ್ ಸಿಗಂಗಿದ್ರೆ ಉಳ್ದೋರ್ ಗತಿ ಏನು ಹಾ ಉಳ್ದೋರ್ ಗತಿ ಏನು ಅಟ್ಲೀಸ್ಟ್ ಒಂದು ಐವತ್ ಪರ್ಸೆಂಟ್ ಜನರಿಗೆ ಆದ್ರೂ ಏನಾದ್ರು ಒಂದು ಉಪಯೋಗ ಆಗ್ಬೇಕಾ ಐವತ್ ಪರ್ಸೆಂಟ್ ಜನರಿಗೆ ಜಾಬ್ ಸಿಗ್ತದಪ್ಪ ಅಂತಾರ ಅನ್ಸ್ಬೇಕಲ್ಲ ಖಂಡಿತ ಸ್ವಾಮಿ ಇದನ್ನೆಲ್ಲ ಕಣ್ಣು ಮುಂದೆ ಇಟ್ಕೊಳ್ಳಿ ಅವ್ರು ಹೇಳಿ ನಿಮ್ಗೆ ಯಾರ್ಯಾರಿಗೆ ಇದೆಲ್ಲ ರೆಕಾರ್ಡ್ ಜನರ್ ಎಲ್ಲ ನೋಡ್ಲಿದ್ನಲ್ಲ ನಿಮ್ ಪೇಪರ್ಸ್ ಎಲ್ಲ ನಾವ್ ಇದು ಕಿಡಿತೇವೆ ರಿಯಲಿ ಹೌದು ನಾವು ಸಾಕಾಗಿವಿ ಆಗಲಿ ಖಂಡಿತ ನಾವು ಸಾಕಾಗಿವಿ ನಮಗೆ ಹೊಟ್ಟಿ ಉರಿತದೆ ವಿ ಟೆಲ್ ಯು ಟ್ರೂತ್ ವಿ ಆರ್ ಟೆಲ್ಲಿಂಗ್ ಯು ಇಂಥ ದೇಶ ಕಟ್ಟಕು ಅನ್ನಂಗಿದ್ರೆ ಯಾಕೆ ನಾವು ಸ್ವಾತಂತ್ರ್ಯ ನಮ್ಗೆ ಎದಕ್ ಬೇಕಿ ಇಷ್ಟು ಆಗಂಗಿದ್ರೆ ಏನ್ ಮಾಡ್ಬೇಕು ನಾವು ತಗೊಂಡು ಹಂಗಾಗಿ ಸಮಥಿಂಗ್ ಯು ಹ್ಯಾವ್ ಟು ಡು ಏನಪ್ಪ ಒಂದೇನ